ಹೊರಗಿರುವುದು ಈ ಕಣ್ಣಿಂದ ನೋಡಿದ್ದಿ, ಒಳಗೂ ಇರುವುದನ್ನ ಈ ಕಣ್ಣಿಂದ ನೋಡ್ಲಿಕ್ಕಾಗುತ್ತೆ. ಇಲ್ಲಿ ಥರ್ಡ್ I ಉಂಟು, ಅಧ್ಯಾತ್ಮದಲ್ಲಿ ಹೇಳ್ತಾರೆ ಇದನ್ನ ತ್ರಿಕಾಲ ಜ್ಞಾನ ಅಂತ. ಎಲ್ಲರಿಗುಂಟು, ನಂಗೆ ಮಾತ್ರ ಅಲ್ಲ. ಒಂದ್ ಹೆಣ್ಣು ಕರೆಂಟ್ ಇದ್ದಾಗ ಮನೆಗೆ ಅವಳು ಕರೆಕ್ಟ್ ಫ್ಲೋ ಆದ್ರೆ ಇಡೀ ಮನೆ ಬೆಳಗ್ತಾಳೆ. ಒಂದು ಹೆಣ್ಣು ಇಂಡೈರೆಕ್ಟ್ಲಿ ವಿಧಾನಸೌಧದ ಕೆಲಸ ಮಾಡ್ತಿರ್ತಾಳೆ ಬೆಳಗಿನ ಸಂಜೆ ತನಕ. ನಾವೆಲ್ಲ ಪ್ರಾಕ್ಟಿಕಲ್ ಆಗಿ ಬದುಕುವ, ಬರೀ ಓಟ್ ಹಾಕುದು ಮಾತ್ರ ನಮ್ ಜವಾಬ್ದಾರಿ ಅಲ್ಲ. ಜನ ಸರಿ ಮಾಡುದು ನಮ್ ಜವಾಬ್ದಾರಿಯೇ, ಜಗತ್ತು ಸರಿ ಮಾಡುದು ನಮ್ಮ ಜವಾಬ್ದಾರಿ. ಪ್ರತಿ ಪ್ರೊಫೆಷನ್ನು ಪ್ರತಿಯೊಬ್ಬರಿಗೂ ದೊಡ್ಡದೇ ಇದೆ, ಸಣ್ಣದು ಇದು ಕೆಟ್ಟದ್ದು ಅಂತ ಇಲ್ಲ. ನನ್ ಡಾಕ್ಟರ್ ಹತ್ರ ಬಂದಾಗ್ಲೂ ಅವ್ರು ತುಳಸಿ ಹಾಕಿದ್ರು, ನಂಗೆ ಅದಕ್ಕೆ ಡಿಸರ್ವ್ ಇಲ್ಲ, ನಮ್ಮ ಪೊಲೀಸ್ ಅವ್ರಿಗೆ ಅದನ್ನ ಹಾಕ್ತೆ. ಇವ್ರಿಗೆ ಅನ್ಸಿರ್ಬೋದು ಯಾಕೆ ಅಂತ. ನಿನ್ನೇನು ನಾನು ಒಂದು ಫಂಕ್ಷನ್ ಅಲ್ಲಿ ಹಾಗೆ ಮಾಡಿದೆ. ಚೆಲುವನಾರಾಯಣ ಅವರು ಕೇಳಿದ್ರು, ಮಿನಿಸ್ಟ್ರು, ನಾವೆಲ್ಲ ಪ್ರೀತಿಯಿಂದ ಅವರನ್ನು ಚೆಲುವಣ್ಣ ಅಂತ ಹೇಳೋದು. guruji ಆ ಡಕ್ಕೆ ಬಡಿಯವನಿಗೆ, ಡೋಲ್ ಬಡಿಯವನಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಯಾಕೆ ನಿಮಗ್ ಕೊಟ್ಟಿದ್ದೆಲ್ಲ ಕೊಟ್ರಿ? ನಾವಿಬ್ರು ಬರೋ ಮೊದ್ಲು ಬಿಸಿಲಲ್ಲಿ ಅವರಿಬ್ರು ನಿಂತಿದ್ರು. ಅಟ್ಲೀಸ್ಟ್ ನಾವು ಗ್ರಾಟಿಟ್ಯೂಡ್ ಕೊಡ್ಲಿಲ್ಲ ಅಂದ್ರೆ ಅದು ಹ್ಯುಮ್ಯಾನಿಟಿ ಆಗಲ್ಲ ಅನ್ಕೊಳ್ತೀನಿ ಅಲ್ವಾ? ಫಸ್ಟ್ ನಾವು ಮೂರು ಧರ್ಮದ ಕಾಮನ್ ಫ್ಯಾಕ್ಟರ್ ಅನ್ನು ಕಲಿಬೇಕು. ಮೊದ್ಲು ಮನುಷ್ಯ ಆಗು ಅಂತ. ಈಗ ನಮ್ಮ ರಿಜಿಸ್ಟರ್ ರಿಯಾಜ್ ಅವ್ರು ಬಂದಾಗ ನಾವು ಹೇಳ್ತೀವಿ ನೋಡಿ, ಅದ್ರಲ್ಲೂ ಒಂದೇ ಇರುದು, ಬಿಸ್ಮಿಲ್ಲಾ ರೆಹಮಾನ್ ರಹೀಮ್ ಮೂರು, ಸತ್ ಶ್ರೀ ಕಾಲ್ ಮೂರು, ಪಿತನ ಸುತನ ಪವಿತ್ರಾತ್ಮ ಮೂರು, ಅಕಾರ ಉಕಾರ ಮಕಾರ ಓಂಕಾರ ಮೂರು ಅಲ್ವಾ? ಮನೆ ಪೇಷಂಟು ಡಾಕ್ಟರು ಮೂರು ಅಲ್ವಾ? ಆ ಮನೆಯವರೇ ಪೇಷಂಟ್ ಮಾಡಿ ಕಳ್ಸೋದು ಎಲ್ಲರನ್ನು ಜಾಸ್ತಿ. ಅದಿಲ್ಲ ಇದಿಲ್ಲ ಇದಿಲ್ಲ ಇದಿಲ್ಲ, ಅವನಿಗೆ ನೆಮ್ಮದಿ ಇಲ್ಲ ಮತ್ತೆ ಅಲ್ವಾ? ಮನೇಲಿ ನಾನು ಯಾವಾಗ್ಲೂ ಹೆಂಗಸ್ರಿಗೆ ಹೇಳ್ತೀನಿ, ಆಶ್ರಮದ ಬಂದು ಮನೆಯವ್ರಿಗೆ ಆಯುಷ್ ಜಾಸ್ತಿ ಆಗ್ಲಿ, ಮಗ ಹುಷಾರಾಗ್ಲಿ, ಹಾಗಾದ್ರೆ ಒಂದು ಕೆಲ್ಸ ಮಾಡಮ್ಮ, ನೀನ್ ಸ್ವಲ್ಪ ಮಾತಾಡೋದು ಕಡಿಮೆ ಮಾಡು, ನಿಜ ಬಚಾವಾಗ್ತಾನೆ. ಬೆಳಗ್ಗೆ ಶುರು ಮಾಡೋದು ಯಾರು? ರಾಹು ಕೇತು ಅಲ್ಲ, ಇವಳೇ ಶುರು ಮಾಡೋದು. ಹಾಲಿಲ್ಲ, ಕರೆಂಟ್ ಬಿಲ್ ಇಲ್ಲ, ಅವನಿಗೆ ಹತ್ತು ವರ್ಷ ಆಯ್ತು, ಮಗಳು ದೊಡ್ಡವಳಾದ್ಲು, ಅವಳಿಗೆ ಫಂಡ್ ಎಫ್ ಡಿ ಇಡ್ಬೇಕು, ಮದ್ವೆಗೆ ದುಡ್ಡು ಇಡ್ಬೇಕು. ಫಸ್ಟ್ ನ್ಯೂಟ್ರಿಷನ್ ಒಳಗದೇ ಹೋಗೋದು. ರಾತ್ರಿ ಮಲಗ್ತಾ ಇದ್ದು ನ್ಯೂಸ್ ನ್ಯೂಸ್ ಎಲ್ಲ ನೋಡಿ ಮಲಗುದು. ಇನ್ನೇನಾದ್ರು ಚೂರು ಬಿ ಪಿ ಇದು ಕಮ್ಮಿ ಆಗೋ ಲೆವೆಲ್ ಅಲ್ಲಿ ಇದ್ರೆ ಮಾತ್ರ ಒಂದು ಆ ಕೊನೆ ಬ್ರೇಕಿಂಗ್ ನ್ಯೂಸ್ ನೋಡಿದ್ರೆ ಅವನು ಬ್ರೇಕ್ ಆಗ್ತಾನೆ.
ಬೆಳಗ್ಗೆ ಶುರು ಮಾಡೋದು with reels, not with reality. What happens? ರೀಲ್ಸೇ ಆಗೋದು ಅವಾಗ. ನಾನ್ ಕೇಳೋದು, every cells is having knowledge. M B B S ಕಲ್ತು ಮುಗೀತು ಅಂತೊಂದಿಲ್ಲ ಅಲ್ವಾ? ನಮ್ಮ ದೇಹದೊಳಗೆ ಎಷ್ಟು ಮ್ಯಾಜಿಕ್ ಪವಾಡ ಆಗ್ತಿದೆ. ಉಂಗ್ರ ರಿಂಗೆಲ್ಲ ಬಿಡಿ, ಉಸಿರಾಟ ಒಂದು ಪವಾಡ. ಒಂದು ಸ್ಪರ್ಮ್ ಇದ್ರೊಳಗೆ ಇಡೀ ಬಾಡಿ ಇಟ್ಟು ಕಳಿಸ್ತಾನೆ, ಅವನ ಎಂಬೆಡೆಡ್ ಸಿಸ್ಟಮ್ ಹೇಗಿರ್ಬೇಕು? ನಾವು ಬೀಲಿರ್ತಾ ಒಂದು ಫೈವ್ ಜಿ ಫೋರ್ ಜಿ ಕಂಡಿಟ್ರೆ ದೊಡ್ಡ ಹುಲಿಗಳು ಅಂತ. We are not the ಹುಲಿ, ಭಗವಂತ ಹುಲಿ. ನಮ್ಮನ್ನೆಲ್ಲ ಒಂದು ಲಿಕ್ವಿಡ್ ಅಲ್ಲಿ ಇಟ್ಟು ಕಳಿಸಿದ್ನಲ್ಲ ಅವನು ಕೆಳಗೆ, ಅಲ್ವಾ? ಒಂದು ರಕ್ತ ಸ್ಪರ್ಮ್ ಆಗುತ್ತೆ, ಸ್ವೆಟ್ ಆಗುತ್ತೆ, ಮ್ಯೂಕಸ್ ಆಗುತ್ತೆ, ಕಿವಿಯಲ್ಲಿ ಆ ಏನು ವ್ಯಾಕ್ಸ್ ಆಗುತ್ತೆ, ಇಷ್ಟು ಚೇಂಜ್ ಆಗುತ್ತೆ ನಿಮ್ಮ ಬಾಡಿಲಿ ಅಲ್ವಾ? ಒಳಗಡೆ ಮಿರಾಕಲ್ ಆಗ್ತಾ ಇದೆ. ನಾವೀಗ ಹೊರಗೆ ನೋಡ್ಲಿಕ್ಕೆ ಶುರು ಮಾಡಿದೀವಿ, ಹಂಗಾಗಿ ನಮ್ಮ ಒಳಗೆ ನೋಡಿ, this is the lab, ಬೇರೆ ಯಾವ್ದಲ್ಲ. ಇದನ್ನ ನೋಡ್ಲಿಕ್ಕೆ ಶುರು ಮಾಡಿದ್ರೆ ಆಧ್ಯಾತ್ಮ. ಅದಕ್ಕೆ ಆದಿಶಕ್ತಿ, ಒಳಗಿರೋ ಶಕ್ತಿಯನ್ನ ನೋಡು. ಹೊರಗಿರುವುದು ಈ ಕಣ್ಣಿಂದ ನೋಡಿದ್ದಿ, ಒಳಗು ಇರೋದನ್ನ ಈ ಕಣ್ಣಿಂದ ನೋಡ್ಲಿಕ್ಕಾಗುತ್ತೆ. ಇಲ್ಲಿ ಥರ್ಡ್ I ಉಂಟು ಆಧ್ಯಾತ್ಮದಲ್ಲಿ ಹೇಳ್ತೀವಿ, ಇದನ್ನ ತ್ರಿಕಾಲಜ್ಞಾನ ಅಂತ. ಎಲ್ಲರಿಗುಂಟು, ನಂಗೆ ಮಾತ್ರ ಅಲ್ಲ. ಸ್ವಿಚ್ ಆನ್ ಮಾಡಿದ್ರೆ ಎಲ್ಲರ ಲ್ಯಾಪ್ಟಾಪು ಆನ್ ಆಗುತ್ತೆ. ನೀವು ಸ್ವಿಚ್ ಆನ್ ಮಾಡೋಷ್ಟು ಪುರ್ಸೊತ್ತಿಲ್ಲ, ನಾನೇನ್ ಮಾಡ್ಲಿ, ಅದ್ ನಿಮ್ಮ ಫಾಲ್ಟ್. ಆ ಐಯನ್ನು ಓಪನ್ ಮಾಡ್ಲಿಕ್ಕಾಗುತ್ತೆ. ಈ ಐ ಸೂರ್ಯನಾಡಿ ಚಂದ್ರನಾಡಿ, ಜಗತ್ತು ನೋಡೋದು ಯಾವ್ರ ಮೂಲಕ? ಸೂರ್ಯ ಮತ್ತೆ ಚಂದ್ರ. ಜ್ಞಾನಚಕ್ಷು ಅಂತ ಒಂದುಂಟು. ಹಾಗಾಗಿ ಶಿವನಿಗೆ ಮೂರು ನೇತ್ರ, ಹಾಗಾಗಿ ಬಿಲ್ಪತ್ರೆಯಿಂದ ಪೂಜೆ ಮಾಡು. ಆ ತ್ರಿನೇತ್ರದಿಂದ ತ್ರಿನೇತ್ರನನ್ನು ಶಿವನನ್ನು ಪೂಜೆ ಮಾಡು, ಇದು ಓಪನ್ ಆಗ್ತದೆ. ನಮ್ಮ ನ್ಯೂಟ್ರಿಷನ್ ನಮ್ಮ ಇಲ್ಲಿದ್ದಾರೆ ಅವರು, ನಿಮಗೆ ಡಾಕ್ಟರ್ ಹೌದು, ತುಂಬಾ ದೇವಿ ಉಪಾಸಕಿಯೂ ಹೌದು. ಅಲ್ಲಿ ನಮಸ್ಕಾರ ಮಾಡಿದಾಗ ನಾವು ಫಸ್ಟ್ ಕಂಡಿದ್ದ ಅವಳನ್ನು ನೋಡಿದಾಗ ಲಲಿತಾ ತ್ರಿಪುರ ಸುಂದರಿ ಮಾತು. ಹ್ಮ್ ಇವ ಇವ ಚಾಟಿಂಗ್ that ಸಿಂಧೂರ ಅರುಣ ವಿಗ್ರಹ ಅಲ್ಲ. ಹ್ಮ್ ಸರಿ, ಅದಕ್ಕೆ ನಿಮ್ಮ ನ್ಯೂಟ್ರಿಷನ್ ಅಲ್ಲಿ ಅದನ್ನು ಸೇರಿಸಬೇಡಿ ಅಂತ ನೋಡಿ. ಫಸ್ಟ್ ಸರಿ ಹೋಗ್ಬೇಕಾಗಿದ್ದು ಥಾಟ್ಸ್, ಭಾವನೆ. ಭಾವನೆ ಶುದ್ಧ ಆಯ್ತು, ಕಾಯಿಲೆ ಹೋಯ್ತು. ಭಾವಶುದ್ಧಿ, ಆಮೇಲೆ ಆಹಾರ ಶುದ್ಧಿ, ಆಮೇಲೆ ಕರ್ಮ ಶುದ್ಧಿ. ಇದನ್ನೇ ತ್ರಿಕರಣ ಶುದ್ಧಿ ಅನ್ನೋದು. ಕಾಯ ವಾಚ ಮನಸ. ನಮಗೆ ಅದು ಶುದ್ಧಿ ಆಗ್ಲಿಕ್ಕಾಗಲ್ಲ. ಯಾವಾಗ ನಾವೇನಾದ್ರು ಓದಿದ್ರೆ, ಯಾವ್ದಾದ್ರು ಪೊಸಿಷನ್ ಅಲ್ಲಿ ಇದ್ರೆ, ಮನುಷ್ಯನಿಗೆ ಐದು ಮದ ಸಹಜವಾಗಿ ಬರುತ್ತೆ. ಒಂದು ಸೌಂದರ್ಯದ ಮದ. ತುಂಬಾ ಚೆನ್ನಾಗಿದ್ದವರನ್ನೆಲ್ಲ ಮಾತಾಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ, ಅವ್ರು ಹೆಂಗ್ ನಡೀತಿರ್ತಾರೆ ಅಲ್ವಾ? ನಾನು ಯಾವಾಗ್ಲೂ ಯಾವ್ದಾದ್ರು ಸಭೆಯಲ್ಲೆಲ್ಲ ಅವಾರ್ಡ್ ಫಂಕ್ಷನ್ ಅಲ್ಲಿ ಸಿಕ್ಕಿದ್ರೆ ಹೇಳ, ಚೂರು ಉಸಿರು ಹಿಡಿಬೇಡ, ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಣ್ಣ, ಸಮಾಧಾನ. ನಮ್ಮ ಊರ್ ಕಡೆ ಐದು ಎಥಿಕ್ಸ್ ಇಟ್ಕೊಂಡಿರೋ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಚಂದ್ರಶೇಖರ್ ಉಡುಪಿಲಿ, ಇಲ್ಲಿ ಡಾಕ್ಟರ್ ಮಂಜುನಾಥ್ ಇದ್ರು.
ಆ ಡಾಕ್ಟರ್ ಸರ್ಜಿ ಅವ್ರು, ಇವರು ಎಂ ಎಲ್ ಸಿ ಎಲ್ಲ ಇದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಹೆಲ್ಪ್ ಮಾಡ್ತಿರ್ತಾರೆ ಎಲ್ಲರೂ. ನಾನು ಯಾವಾಗ್ಲೂ ಅವರಿಗೆ ಹೇಳ್ತಾ ಇರ್ತೀನಿ, ಒಂದಿನ ನೀವು ಮಾಡಿದ ಕೆಲ್ಸ ನೀವಿರ್ತೀರೋ ಗೊತ್ತಿಲ್ಲ, ಭಗವಂತ ಜ್ಞಾಪಕ ಇಟ್ಕೊಳ್ತಾನೆ ಅಲ್ವಾ? ಯಾರು ಒಂದ್ ಸಣ್ಣ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ರೆ ಅವರನ್ನ ಅಹಂಕಾರ ತಡಿಲಿಕ್ ಸಾಧ್ಯ ಇಲ್ಲ. ನಮ್ಮ ರಾಜಕಾರಣಿಗಳನ್ನು ಕೇಳಿದ್ರೆ ಹೇಳ್ತಾರೆ, ಮಿನಿಸ್ಟ್ರಿಗಿಂತ ಸಮಸ್ಯೆ ಏನು ಅಂದ್ರೆ ಪಂಚಾಯತಿ ಮೆಂಬರ್ಗಳದ್ದು. ಆ ನೋಡಿ, ಇವರೆಲ್ಲ ಎಷ್ಟು ಹಂಬಲ್ ಇದ್ದಾರೆ, ಯಾರು ಟಾಪ್ ಮೋಸ್ಟ್ ಅಲ್ಲಿ ಇರ್ತಾರೆ ತುಂಬಿದ ಕೊಡ ಅದು ಅಲ್ಲಾಡೋದಿಲ್ಲ. ಆ ನಮ್ಮ ಚಾನ್ಸಿಲರ್, ನಾನು ಚಾನ್ಸಿಲರ್ ಪೊಸಿಷನ್ ಅಲ್ಲಿ ಇದ್ದೀನಿ, ನಮ್ಮ ರಿಜಿಸ್ಟರ್ ಅವರಿಗಾಗ್ಲಿ, ಆ ನಮ್ಮ ಅನ್ಸರ್ ಅವರಿಗಾಗ್ಲಿ, ಅವ್ರು ಯಾರಿಗೂ ಅದೆಲ್ಲ ಇಲ್ವೇ ಇಲ್ಲ. ನಾನ್ ಬಂದಾಗ ಇವರೆಲ್ಲ ಹಿರಿಕರು, ಅವ್ರು ನಮಸ್ಕಾರ ಮಾಡಿ ನಾವು ವಾಪಸ್ ಒಂದ್ಸಲಿ ಮಾಡಿದೆ, ಯಾಕೆ what I am talking you did in action. ಇಲ್ಲಿ ಡಾಕ್ಟರ್ ಜಿ ವೆಂಕಟೇಶ್ ಅಂತ ಇದ್ದಾರೆ, ನೆಫ್ರಾಲಜಿಸ್ಟ್ ಅಲ್ವಾ ಅವರು, ನಮ್ಮ ಆಶ್ರಮದ ಅತಿ ಹತ್ರದ ಪರಿಚಯ, ಆ ನಮ್ಮ ಮಣಿ ಹೆಗಡೆ ನೆಂಟರು ಸಮೇತ. ಹಾಗಾಗಿ ಅವ್ರನ್ನೆಲ್ಲ ನೋಡಿದಾಗ ನಾನು ಕಲಿಯೋದು, ಇನ್ನೆಷ್ಟು ಕಲೀಲಿಕ್ಕಿದೆ. ನಿಮ್ಮನ್ನೆಲ್ಲ ನೋಡಿ ಕಲ್ತಿದ್ದೆ ನಾನು. ನಾನಿನ್ನು ಉಪನ್ಯಾಸ ಹೇಗೆ ಕೊಡೋದು, ನಾನ್ ಬಂದಾಗ್ಲೇ ಕಲ್ತೆ. ಬರ್ತಾ ನಮ್ಮ ಮೀಡಿಯಾ ಪರ್ಸನ್ಸ್ ಅವ್ರನ್ನೆಲ್ಲ ಒಂದು ಮಾತಾಡ್ಸ್ಕೊಂಡ್ ಬಂದೆ. ಇಲ್ಲಿ ಗುರುಗಳು ಯಾರಿಲ್ಲ, ಯಾಕೆ ಅವರು ಈ ನೋಡಿ ರಿಸ್ಕ್ ಬಂದಾಗ ದೇಶಕ್ಕೆ ಮೂರ್ ಜನ ಸ್ಯಾಕ್ರಿಫೈಸ್ ಮಾಡ್ತಾರೆ, ಒಂದು ಸೋಲ್ಜರ್ಸ್, ಒಂದು ಮಾಧ್ಯಮದವರು, ಇನ್ನೊಂದು ನರ್ಸ್ಗಳು, ಡಾಕ್ಟರ್ಗಳು. ಫಸ್ಟ್ ಬಲಿ ಅವರದ್ದೇ ಕೊರೋನಾ ಟೈಮಲ್ಲಿ ಲೆಕ್ಕ ಹಾಕಿ. ಸೊ ನಾನು ಆ ಮಿನಿಸ್ಟರ್ ಅವರಿಗೆ ಇನ್ನೊಂದು ರಿಕ್ವೆಸ್ಟ್, ಇಂಥದ್ದೆಲ್ಲ ಆದಾಗ ಅವರಿಗೆ ಗೋರ್ಮೆಂಟ್ ಕಡೆಯಿಂದ ಅವ್ರ ಮಕ್ಕಳಿಗೆ ಅಟ್ಲೀಸ್ಟ್ ಎಜುಕೇಶನ್ ಫ್ರೀ ಎಜುಕೇಶನ್ ವ್ಯವಸ್ಥೆ, ಮೀಡಿಯಾ ಆಗ್ಲಿ, ನರ್ಸಿಂಗ್ ನರ್ಸಸ್ ಆಗ್ಲಿ, ನಾವು ಬರೀ ಡಾಕ್ಟರ್ಸ್ ಡೇ ಮಾಡ್ತೀವಿ, ಅದ್ ಈ ಡೇ ಟೀಚರ್ಸ್ ಡೇ ಎಲ್ಲ ಮಾಡ್ತೀವಿ. We will celebrate, but we are not celebrating in action. That is the problem. ಹ್ಮ್ ಈಗ ಎರಡು ಹೋರಾಟ ನಡೀತಾ ಇರೋದು, ಒಂದು ಕ್ಯಾನ್ಸರ್, ಇಪ್ಪತ್ನಾಲ್ಕು ಗಂಟೆ ಎಲ್ಲಾ ಕಡೆ ಹೋದ್ರು ಕ್ಯಾನ್ಸರ್ ಪೇಷಂಟ್. ಒಂದು ಜೆನೆಟಿಕ್ ಇಂದ ಬರ್ತಿದೆ, ಇನ್ನೊಂದು ಇವ್ರೀಗ ಹಾಡು ಹೇಳ್ತಾ ನೋಡ್ದೆ ನಾನು, ಶಾಂತಿಯ ತೋಟ ನದಿಗಳ ಕಂಗಳ ನೋಟ ಅಂತ. ಅದೀಗ ಹಾಡ್ಲಿಕ್ ಮಾತ್ರ ಬೆಂಗಳೂರು ವೃಷಭಾವತಿ ನದಿ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಮುಂದೆ ಗೌರ್ಮೆಂಟ್ ಟಾರ್ ಬೇಡ, ಅದೇ ಟಾರ್ ತಗೊಂಡೋಗಿ ಹಾಕ್ಬೋದು, ಆ ಕಲರ್ ಅಲ್ಲಿ. First we have to purify that. ನೋಡಿ, ನಮ್ಮ ಜೀವಕ್ಕೆ ಎಷ್ಟು ನರ ಮುಖ್ಯವೋ ನಮ್ಮ ದೇಶ ನಿಂತಿರೋದು ನದಿಗಳ ಮೇಲೆ. ಆ ನೀರು ಪಂಚಭೂತಗಳಿಂದ ಆದ, when you when you dissect the any element or body and dissect ಮಾಡಿದ್ರೆ will get the five element. ಏನ್ ಸಿಗುತ್ತೆ? ವಾಟರ್, ಏರ್, ಆಕಾಶ, ಪೃಥ್ವಿ, ಅಗ್ನಿ, ಐದೇ ಸಿಗುದು. ಐದನ್ನು ಶುಚಿಯಾಗಿ ಇಡ್ಬೇಕು. ನಾನು ಡಾಕ್ಟ್ರು ಚಾನ್ಸಲರ್ ಅವರಿಗೆ ಒಂದು ರಿಕ್ವೆಸ್ಟ್, ನಿಮ್ಮ ಕಾಲಘಟ್ಟದಲ್ಲಿ ಎಲ್ಲ ಹಾಸ್ಪಿಟಲ್ ಅಲ್ಲೂ please plant the medicinal plants. ಹ್ಮ್ ನಾನೇ ಬಂದು ಬೇಕಾದ್ರೆ ನೆಡ್ತೀನಿ. ಹ್ಮ್ ನಾವು ಅದಕ್ಕೆ ರೆಡಿ ಯಾವಾಗ. ನಾವ್ ಹೇಳುದು ದೇವಸ್ಥಾನ ಕಟ್ಟೋದು, ಸಭೆ ಸಮಾರಂಭ, ಕ್ಲಾಪ್ಸು, ಪ್ರೋಗ್ರಾಮ್ಗಿಂತ ಪ್ರೋಗ್ರೆಸ್ ಕಡೆ ಗಮನ ಕೊಡಿ.
ನಂದು ವಾದ, ನಿಮ್ದು ವಾದ ಹೇಗಿದೆ ನಂಗೆ ಗೊತ್ತಿಲ್ಲ. ನಾವು ಹೋಗಿ ದೇವಸ್ಥಾನ ಗಂಟೆ ಹೊಡೆದು ನಾಲ್ಕು ಕಸ ದೇವರಿಗೆ ಹಾಕಿಟ್ಟು ಬರ್ತೀವಿ. ನಾನು ಹೇಳುದು, ಈ ಸೌದತ್ತಿಲ್ಲಿ ಮೊನ್ನೆ ಕ್ಲೀನ್ ಮಾಡಿದಾಗ ನಾನು ಹೇಳ್ದೆ, ಆ ತಾಯಿ ಎಲ್ಲರಿಗ ಅಮ್ಮ ಎಲ್ಲಮ್ಮ, ನೀವೆಲ್ಲ ಅವಳು ನಿಮ್ಮ ಕೇಳಿದ್ದೆಲ್ಲ ತುಂಬಿಸಿ ಕಳಿಸ್ತಾರೆ, ನೀವು ಅವಳಿಗೆ ತುಂಬಿಸಿದ್ದೇನು? ಕಸ, ಹಳೆ ಬಟ್ಟೆ, ಯಾರೋ ಜಾತಕದವ್ರು ಹೇಳಿರ್ತಾರೆ ಹಳೆ ಬಟ್ಟೆ ಬಿಡು ಒಳ್ಳೇದಾಗ್ತದೆ. ಹ್ಮ್ ಇದು ಆಧ್ಯಾತ್ಮ ಅಲ್ಲ, ಹಳೆ ಬುದ್ಧಿ ಬಿಡು ಒಳ್ಳೇದಾಗ್ತದೆ. ಆ ಬುದ್ಧಿ ಬಿಡ್ಬೇಕು. ಮೊನ್ನೆ ಒಬ್ಬ ಹೇಳ್ದ ಕಾಶಿಗೆ ಹೋಗಿ ಬದ್ನೆಕಾಯಿ ಬಿಟ್ಟೆ ಅಂತ. ಇವನಿಗೆ ಹೇಳಿದ್ದಾರೆ ಆ ಡರ್ಮಿಟಾಲಜಿಸ್ಟ್, ಅಲರ್ಜಿ ಅಣ್ಣ ತಿನ್ಬೇಡ ಬದ್ನೆಕಾಯಿ ಅಂತ. ಜಗತ್ತಲ್ಲಿ ದೊಡ್ಡ ಸೋಷಿಯಲ್ ಮೀಡಿಯಾ ಇದ್ದಾರೆ ಯಾರು? ಹೆಣ್ಮಕ್ಳು. ಹ್ಮ್ ಯಾವ ನ್ಯೂಸಿಗೂ ಕೊಡೋದು ಬೇಡ, ಅದಕ್ಕಿಂತ ಸ್ಪೀಡ್ ಅದು. ನಾ ಅದಕ್ಕೆ ಹೇಳೋದು, ಇಡೀ ಜಗತ್ತಲ್ಲಿ ಹೆಣ್ಣಿಗೆ ತುಂಬಾ ಬೆಲೆ ಇದೆ. She Shakti when she is constructive ಆಗಿದ್ರೆ ಮನೆ ಬೆಳಗ್ತಾಳೆ. ಗೃಹಿಣಿ ಗೃಹ ಮುಚ್ಯತೆ. ಮಕ್ಕಳಿಗೆ ಜಾಸ್ತಿ ಇನ್ಫ್ಲೂಯೆನ್ಸ್ ಆಗೋದು ಡಾಕ್ಟರ್ದು, ಸ್ವಾಮಿಗಳದ್ದು ಲೆಕ್ಚರ್ಸ್ ಅಲ್ಲ, ಹೆತ್ತು ತಾಯಿದು. ತಾಯಿ ಅಂತೆ ಮಕ್ಕಳು, ನಾಯಿ ಅಂತ ಬಾಲ ಅಂತ. ಆ ತಾಯಿ ಜವಾಬ್ದಾರಿ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ನಾನು ಎಕ್ಸಾಂಪಲ್ ಕೊಟ್ಟಿದ್ ಯಾಕೆ ನಮ್ಮ ಪಾಟೀಲ್ರವರ ತಾಯಿಯನ್ನ, ಯಾಕೆ ಅವರೆಲ್ಲ ಸಂಸ್ಕಾರ ಕಲ್ತವ್ರು, ಅವ್ರು ಯಾವ M B B S B ಎಲ್ಲ ಕಲ್ತವ್ರಲ್ಲ. ಗೃಹಿಣಿ ಧರ್ಮ ಅಂತುಂಟು. ಮುತ್ತೈದೆ ಅಂದ್ರೆ ತಾಳಿ ಹಾಕೊಂಡು ಶೋ ಕೊಡೋದಲ್ಲ. ಐದು ಎಥಿಕ್ಸ್ ಅದು: ಸಹನೆ, ದಯೆ, ಲಜ್ಜೆ, ಭಯ, ಭಕ್ತಿ. ಒಂದ್ ಹೆಣ್ಣು ಕರೆಂಟ್ ಇದ್ದಾಗ ಮನೆಗೆ ಅವಳು ಕರೆಕ್ಟ್ ಫ್ಲೋ ಆದ್ರೆ ಇಡೀ ಮನೆ ಬೆಳಗ್ತಾಳೆ. ನಾನು ಯಾವಾಗ್ಲೂ ಹೇಳ್ತೀನಿ ವುಮೆನ್ಸ್ ಡೇ ಮಾಡ್ತಾ, ಒಂದು ಹೆಣ್ಣು ಇಂಡೈರೆಕ್ಟ್ಲಿ ವಿಧಾನಸೌಧದ ಕೆಲಸ ಮಾಡ್ತಿರ್ತಾಳೆ ಬೆಳಗಿನ ಸಂಜೆ ತನಕ. ಬೆಳಿಗ್ಗೆ ಸ್ಕೂಲ್ ಬಿಡೋ ತನಕ, ಸ್ಕೂಲಿಗೆ ಮಕ್ಕಳನ್ನ ಬಿಡೋ ತನಕ ಅವರು ವುಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್. ಆ ಮನೇಲಿ ಉಳಿತಾಯ ಮಾಡ್ಬೇಕಾದ್ರೆ ಫಿನಾನ್ಸ್, ಗಂಡನಿಗೆ ಯಾರು ಬೈದ್ರೆ ಹೋಮ್ ಮಿನಿಸ್ಟರ್, ಆ ಹೋಮ್ ಮಿನಿಸ್ಟರ್ ಕೆಲಸ ಮಾಡ್ತಾರೆ. ಆ ಮನೇಲಿ ಏನಾದ್ರು ಸಮಸ್ಯೆ ಆದ್ರೆ ಸೋಷಿಯಲ್ ವೆಲ್ಫೇರ್. ಮನೆಗೆ ಹುಷಾರಿಲ್ದಾದಾಗ ನೋಡಿ, ಹೆಚ್ಚಿಗೆ ಗಂಡಸರು ಹುಷಾರಿಲ್ದಾದಾಗ ಮನೇಲಿ ಒಂದು ಗಂಡಿಲ್ಲ ಅಂದ್ರೆ ಏನು ಮನೇಲಿ ಏನು ವ್ಯತ್ಯಾಸ ಕಾಣಲ್ಲ. ಅಮ್ಮ ಸ್ವಲ್ಪ ರಜೆಗೆ ಮನೆಗೆ ಹೋಗ್ಲಿ, ಆ ಮನೆ ಭೂತ್ ಬಂಗ್ಲೆ ಆಗಿರುತ್ತೆ ಒಂದ್ ವಾರ. ಆ ತಾಯಿಯ ಜವಾಬ್ದಾರಿಯನ್ನು ದಯಮಾಡಿ ತಿಳ್ಕೊಳ್ಳಿ. ವಾಸ್ತು ಅಲ್ಲ, ವಾಸ್ತವತೆ ಕಡೆಗೆ ನಾವು ಗಮನ ಕೊಡ್ಬೇಕು. I always is go with fact, not with factorial. M B B S ಯಾವ್ದ್ರ ಮೇಲೆ ನಿಂತಿರೋದು? It's with fact. ಕಾಯಿಲೆಗಳು ದೊಡ್ಡ ವಿಚಾರ ಅಲ್ಲ, ಕಾಯಿಲೆ ಬರೋದು ಖಯಾಲಿಯಿಂದ, ಹ್ಯಾಬಿಟ್ಸ್ ಇಂದ ಕಾಯಿಲೆ ಬರೋದು. ಕಯಾಲಿ ಸರಿ ಹೋಗ್ಬೇಕು. ಕಯಾಲಿ ಸರಿ ಹೋಗ್ಬೇಕಾದ್ರೆ ಥಾಟ್ಸ್ ಸರಿ ಹೋಗ್ಬೇಕು. ಮೆದುಳಿಂದ ಉಳಿದ ಶರೀರದ ಕನೆಕ್ಷನ್ ಇರೋದು. ನಾವ್ ಈ ಕಾಲು ಬುಡದಿಂದ ಸರಿ ಮಾಡ್ತೀವಿ. ಮೊನ್ನೆ ಯಾರೋ ಪಾದ ಪಾದ ಅಲ್ಲ, ತಲೆ ತೊಳಿ ಫಸ್ಟ್ ಅಲ್ವಾ? ಇಲ್ಲಿಂದ ಅಲ್ಲ ಎಲ್ಲ ಕನೆಕ್ಷನ್ ಇರೋದು, ಮೈನ್ ಸ್ವಿಚ್ ಇಂದ ಸರಿ ಮಾಡ್ಬೇಕು ಎಲ್ಲದನ್ನು, ಅದು ಯಾವುದೇ ಪ್ರೊಫೆಷನ್ ಆಗ್ಲಿ. ಸೊ ಹಾಗಾಗಿ ಒಂದು ಮೂರು ರಿಕ್ವೆಸ್ಟ್ ಒಂದಿಗೆ ನನ್ನ ಆಧ್ಯಾತ್ಮ ಭಾಷಣ ಮುಗಿಸ್ತಾ ಇದ್ದೀನಿ, ಜೀವನ ಶೈಲಿ.
Life is ethics, life is not a comedy show. When you go with ethics, hmm, you will get something. Impact is more. When it when you are narrow, you can borrow from some other people. When you are broad, ಅಲ್ವಾ, ಬ್ರಾಡ್ ಆಗ್ತಾ ವಿಶಾಲ ಆಗ್ತಾ ಹೋಗಿ ಅವಾಗ ವಿಶ್ವವಿದ್ಯಾನಿಲಯ ಆಗ್ತೀರಿ. Hmm I always says, don't say the mistake of others. Please realise your own mistake, don't judge the others, correct yourself. ಒಂದ್ ಹೆಜ್ಜೆ ಮುಂದೆ ಹೋಗ್ಬೋದು ಅನ್ನೋದು ನನ್ನ ನಂಬಿಕೆ. ಇಲ್ಲಿಂದನೇ ನನ್ನ ಮಾತು ಆಂಗಿಕದಲ್ಲಿ ಏನಾದ್ರು ತಪ್ಪಿದ್ರೆ ದಯಮಾಡಿ ಕ್ಷಮೆ ಇರ್ಲಿ. ನಾವೆಲ್ಲ ಪ್ರಾಕ್ಟಿಕಲ್ ಆಗಿ ಬದುಕುವ, ಬರೀ ಓಟ್ ಹಾಕುದು ಮಾತ್ರ ನಮ್ ಜವಾಬ್ದಾರಿ ಅಲ್ಲ. ಜನ ಸರಿ ಮಾಡುದು ನಮ್ ಜವಾಬ್ದಾರಿಯೇ, ಜಗತ್ತು ಸರಿ ಮಾಡುದು ನಮ್ಮ ಜವಾಬ್ದಾರಿ. ಪ್ರತಿ ಪ್ರೊಫೆಷನ್ನು ಪ್ರತಿಯೊಬ್ಬರಿಗೂ ದೊಡ್ಡದೇ ಇದೆ, ಸಣ್ಣದು ಇದು ಕೆಟ್ಟದ್ದು ಅಂತ ಇಲ್ಲ. ಸೊ ನಾನು ಇಲ್ಲೆಲ್ಲ ಫ್ಯಾಕಲ್ಟಿಗಳಿಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, ನೀವೆಲ್ಲ ಹಾಳು ಮಾಡೋ ದುಡ್ಡನ್ನ ಸ್ವಲ್ಪ ಉಳಿಸಿದ್ರೆ ಒಂದೊಂದು ವಾರ್ಡ್ ಸರಿ ಮಾಡ್ಲಿಕ್ಕಾಗುತ್ತೆ. ಜೊತೆಗೆ ಎಷ್ಟೋ ಬಡ ಮಕ್ಳಿರ್ತಾರೆ, ಈಗಿನ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಫೀಸ್ಗಳೆಲ್ಲ ನೋಡಿದ್ರೆ ಹೆದರಿ ಹನ್ನೆರಡು ಅಣೆ ಆಗ್ಬೇಕು. ನಾನು ಓದ್ತಾ ಇದ್ದ ಮ್ಯಾನೇಜ್ಮೆಂಟ್ ಸೀಟಿನ ಫೀಸು ಈಗ ಗೌರ್ಮೆಂಟ್ ಫೀಸ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಸೇವಿಂಗ್ಸ್ ನೀಡಿ ನಿಮ್ಮ ಪ್ರತಿ ಹಾಸ್ಪಿಟಲ್ಸ್ ಅಲ್ಲೂ. ಯಾರೋ ನಿಮ್ಮ ನರ್ಸಿನ ಮಗನು, ಆ ಪ್ಯೂನಿನ ಮಗನು ನಾಳೆ ಎಜುಕೇಶನ್ಗೆ ಹೋಗ್ಬೇಕು ಅಂತ ಹೋಗ್ತಾನೆ, ಅಟ್ಲೀಸ್ಟ್ ಅವನಿಗೆ ಹೆಲ್ಪ್ ಆಗುತ್ತೆ. ಆ ಆಸ್ಪತ್ರೆ ಎದುರುಗಡೆ ಗಣಪತಿ ಇಡೋಣ, ದೀಪ ಹಚ್ಚೋಣ ಎಲ್ಲ ಸರಿ, ಅದು ರಿಚುವಲ್ಸ್ ಆಯ್ತು, ಇದು ರಿಯಾಲಿಟಿ ಅಲ್ಲ. ರಿಯಾಲಿಟಿ ಇದು. ಇದನ್ ಮಾಡಿದಾಗ ಪ್ರತಿಯೊಬ್ರು ಒಂದು ಸಂಸ್ಥೆ ದೇವಸ್ಥಾನ ಆಗುತ್ತೆ. ಅವಾಗ ಏನಾಗುತ್ತೆ, ಎಲ್ಲ ಒಟ್ಟಿಗೆ ಬೆಳಿಲಿಕ್ಕೆ ಶುರು ಮಾಡ್ತೇನೆ. ನನ್ನ ತಂದೆ ಆಫೀಸರ್ ಆದಾಗ ನಾನು ಹೇಳ್ತಾ ಇದ್ದೆ, don't treat he is a peon ಅಂತ. ಅವನು ನಿನ್ನ ಹಾಗೆ, ಅವನು ಇದ್ದಿದ್ದಕ್ಕೆ ನಿಂಗೆ ಕಾಫಿ ಬರ್ತಾ ಇದ್ದ, ಅವನೇ ಇಲ್ಲ ಅಂದ್ರೆ. ಪ್ರತಿಯೊಬ್ಬರನ್ನು ಡ್ರೈವರ್ ಇಂದ ಹಿಡಿದು ಆಟೋದವರಿಂದ ಹಿಡಿದು ಪ್ರತಿಯೊಬ್ಬರನ್ನು ಗೌರವಿಸೋದ್ರಲ್ಲಿ ನಾವೇನ್ ಕಳ್ಕೊಳ್ಳೋ ಸೀನ್ ಏನಿಲ್ಲಲ್ಲ. Hmm so we will follow the humanity, it is the adhyatma, divinity is the next. We will follow the reality and you realise the ritual. Ritual ಕೆಟ್ಟದ್ದು ಅಂತಲ್ಲ, ಪ್ರತಿಯೊಂದು ಆ ದೀಪ ಇದೆಯಲ್ಲ ಅದೊಂದು ಹೇಳಿಬಿಡ್ತೀನಿ. ಕೊಬ್ಬರಿ ಎಣ್ಣೆ ತುಪ್ಪ ಎಲ್ಲ ಹಾಕಿ ಉರಿಸ್ತೀರಿ, ಅದ್ರಲ್ಲೊಂದು ಆಧ್ಯಾತ್ಮ ಇದೆ, ಅದೊಂದು ಮೂಢನಂಬಿಕೆ ಇಲ್ಲ. ತುಪ್ಪ ಆಕ್ಸಿಡೆಂಟ್, ಅದು ಎಲ್ಲಿಂದ ಬರೋದು? ಗೋವಿಂದ ಬರೋದು. ಎಕ್ಸ್ಟ್ರಾಕ್ಟ್ ಯಾವುದು? ಎಲ್ಲ ಪ್ಲಾಂಟ್ ಅನ್ನೇ ಅದು ತಿನ್ನೋದು ಬಂದು. ಅದನ್ನ ಸಂಧ್ಯಾಕಾಲದಲ್ಲಿ ಯಾಕೆ ಹಾಕ್ತೀವಿ? ಬೆಳಗಿನ ಎಲ್ಲ ದೋಷ ಹೋಗೋದು ಯಾವುದಕ್ಕೆ? ಸಂಧ್ಯಾ ವಾಯುಮಂಡಲಕ್ಕೆ ಸೇರುತ್ತೆ. ಈ ಪ್ಯೂರ್ ಕೊಬ್ಬರಿ ಎಣ್ಣೆ ಈಗ ಆಯುರ್ವೇದದಲ್ಲಿ ಕ್ಯಾನ್ಸರ್ ಮೆಡಿಸಿನ್, ಕ್ಯಾನ್ಸರಿಗೆ ಮೆಡಿಸಿನ್ ಅಂತ ಶುರು ಮಾಡಕ್ಕೆ ಕ್ಯಾನ್ಸರ್ ಬರ್ತಾ ಇರೋದು ಈಗ ಆಯಿಲ್ ಇಂದ.
ನೂರ್ ನಲ್ವತ್ತು ರೂಪಾಯಿಗೆ ಇನ್ನೂರ್ ಮುನ್ನೂರು ರೂಪಾಯಿ ಕಡ್ಲೆ ಕೆಜಿ, ಒಂದ್ ಲೀಟರ್ ಕಡ್ಲೆ ಎಣ್ಣೆ ಸಿಗ್ತಾ ಇದೆ ನಿಮಗೆ. ಹೆಣ್ಮಕ್ಳಿಗೆ ಪಾಪ ಅದ್ರ ಚಿಂತೆ ಇಲ್ಲ. ಅವ್ರು ಮಂಗಳವಾರ ಯಾವ ಬಣ್ಣ ಹಾಕಿದ್ರೆ ಒಳ್ಳೇದಾಗುತ್ತೆ ಅನ್ನೋದ್ರಲ್ಲಿ ಇದ್ದಾರೆ. ಆ ಶುರು ಆಧ್ಯಾತ್ಮ ಅಗತ್ಯ ಇರೋದು ಹೆಣ್ಮಕ್ಳಿಗೆ. ಹ್ಮ್ ನಾನು ಹೇಳಿ ಶುದ್ಧ ಆಹಾರ, ಶುದ್ಧ ಸವಾಸ, ಮತ್ತೆ ಶುದ್ಧ ಭಾವನೆ, ಈ ಮೂರನ್ನು ಇಟ್ಕೊಳ್ಳಿ. ಇಲ್ಲೂ ಚೆನ್ನಾಗಿರ್ತೀರಿ, ಅಲ್ಲೂ ಚೆನ್ನಾಗಿರ್ತೀರಿ. ಇಲ್ಲಿ ಸಲ್ಲುವವನು ಅಲ್ಲೂ ಸಲ್ಲುವನಯ್ಯ ಅಲ್ವಾ? ಇದನ್ನ ಬಸವಣ್ಣ ನಾನು ಹೇಳಿದ್ದನ್ನ ನಾಲ್ಕು ಲೈನಲ್ಲಿ ಹೇಳಿ ಮುಗ್ಸಾಗಿತ್ತು. ಕಲಬೇಡ ಕೊಲಬೇಡ, ಅನ್ಯರ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಹಾಗಾಗಿ ನಾವೆಲ್ಲರೂ ಶುದ್ಧ ಆಗುವ, ಇನ್ನೂ ಶುದ್ಧ ಆಗಿ ಪ್ಯೂರಿಟಿಯ ಬೆಟರ್ ಕ್ವಾಲಿಟಿಗಿಂತ we will reach the best quality. ಅವತ್ತು ಈ ದತ್ತಿ ಸಭೆ, ಪ್ರೋಗ್ರಾಮ್ಸು ಇದೆಲ್ಲ ಒಂದು ಪ್ರೋಗ್ರೆಸ್ಸಿಗೆ ದಾರಿ ಆಗುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನನ್ನ ಇಲ್ಲಿಂದಾನೆ my humble namaskar to feet of every one. ಎಲ್ಲರಿಗೂ ಇವತ್ತಿನ ಸಭೆಯ ಶುಭಾಶಯವನ್ನು ಹೇಳ್ತಾ, ಮತ್ತೆ ನಮ್ಮ ಡಾಕ್ಟರ್ ಅವರು ಇವತ್ತು ಭಗವಾನ್ ಅವರು ಹೊಸದಾಗಿ ಅಧಿಕಾರ ತಗೊಂಡಿದ್ದಕ್ಕೂ ವಿಶ್ ಮಾಡ್ತಾ, ನಮ್ಮ ಹಂಬಲ್ ಮಿನಿಸ್ಟ್ರಿಗೂ ಇಲ್ಲಿಂದ ನಮಸ್ಕಾರ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ಶ್ರೀ ಹರಿ.